ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿಗಳಾದಾಗ ಶೀತಲರಾಗುತ್ತೀರಾ. ವಿಕಾರಗಳ ದುರ್ಗಂಧ ಹೊರಟು ಹೋಗುವುದು, ಅಂತರ್ಮುಖಿಗಳಾಗುತ್ತೀರಾ, ಹೂಗಳಾಗುತ್ತೀರಾ. ಪ್ರಶ್ನೆ: ಬಾಪ್ದಾದ ಎಲ್ಲ ಮಕ್ಕಳಿಗೆ ಯಾವ ಎರಡು ವರದಾನಗಳನ್ನು ಕೊಡುತ್ತಾರೆ? ಅದನ್ನು ಸ್ವರೂಪದಲ್ಲಿ ತರುವ ವಿಧಿ ಏನಾಗಿದೆ? ಉತ್ತರ: ಬಾಬಾರವರು ಎಲ್ಲ ಮಕ್ಕಳಿಗೆ ಶಾಂತಿ ಮತ್ತು ಸುಖದ ವರದಾನ ಕೊಡುತ್ತಾರೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ತಾವು ಶಾಂತಿಯಲ್ಲಿ ಇರುವ ಅಭ್ಯಾಸ ಮಾಡಿ. ಯಾರಾದರೂ ಉಲ್ಟಾ ಸುಲ್ಟಾ ಮಾತನಾಡಿದರೆ ನೀವು ಶಾಂತವಾಗಿ ಇರಿ, ಮಾತನಾಡಬೇಡಿ. ವ್ಯರ್ಥ ಅಲ್ಲಸಲ್ಲದ ಮಾತುಗಳನ್ನು ಮಾತನಾಡಬಾರದು. ಯಾರಿಗೂ ದುಃಖ ಕೊಡಬಾರದು. ಬಾಯಲ್ಲಿ ಶಾಂತಿಯ ಕಲ್ಲನ್ನು ಹಾಕಿಕೊಂಡಾಗ ಈ ಎರಡು ವರದಾನ ಸ್ವರೂಪದಲ್ಲಿ ಬರುವುದು. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳು, ಕೆಲವೊಮ್ಮೆ ಸನ್ಮುಖದಲ್ಲಿರುತ್ತೀರಾ, ಕೆಲವೊಮ್ಮೆ ದೂರ ಹೊರಟು ಹೋಗುತ್ತೀರಾ. ಮತ್ತೆಯೂ ಸಹ ಸನ್ಮುಖದಲ್ಲಿ ಅವರೇ ಇರುತ್ತಾರೆ, ಯಾರು ನೆನಪು ಮಾಡುತ್ತಾರೆ. ಏಕೆಂದರೆ ನೆನಪಿನ ಯಾತ್ರೆಯಲ್ಲಿಯೇ ಎಲ್ಲವೂ ಸಮಾವೇಶವಾಗಿದೆ. ಗಾಯನವೂ ಇದೆ ಅಲ್ವಾ, ದೃಷ್ಟಿಯಿಂದಲೇ ಸಂಪನ್ನ ಎಂದು. ಆತ್ಮನ ದೃಷ್ಟಿ ಹೋಗುತ್ತೆ ಪರಂಪಿತ ಪರಮಾತ್ಮನಲ್ಲಿ, ಮತ್ತೆ ಇನ್ನೇನೂ ಸಹ ಇಷ್ಟ ಆಗುವುದಿಲ್ಲ. ಆ ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಅಂದಾಗ ತಮ್ಮ ಮೇಲೆ ತಾವು ಬಹಳ ಎಚ್ಚರಿಕೆಯನ್ನು ಇಟ್ಟುಕೊಳ್ಳಬೇಕು. ನೆನಪು ಮಾಡದೇ ಇರುವುದರಿಂದ ಮಾಯೆ ತಿಳಿದುಕೊಳ್ಳುತ್ತೆ, ಇವರ ಯೋಗ ಮುರಿದು ಹೋಗಿದೆ ಅಂದಾಗ ತನ್ನ ಕಡೆ ಸೆಳೆಯುತ್ತದೆ, ಒಂದಲ್ಲ ಒಂದು ಉಲ್ಟಾ ಕರ್ಮವನ್ನು ಮಾಡಿಸುತ್ತದೆ. ಈ ರೀತಿ ತಂದೆಯ ನಿಂದನೆಯನ್ನು ಮಾಡಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿಯೂ ಗಾಯನವಿದೆ, ಬಾಬಾ ನನಗೆ ಒಬ್ಬ ತಂದೆ ಬಿಟ್ಟರೆ ಮತ್ಯಾರೂ ಇಲ್ಲ, ನೀವು ಬಿಟ್ಟರೆ ಮತ್ಯಾರೂ ಇಲ್ಲ. ಆಗ ತಂದೆಯು ಹೇಳುತ್ತಾರೆ, ಮಕ್ಕಳೇ, ಗುರಿ ಬಹಳ ಶ್ರೇಷ್ಠವಾಗಿದೆ. ಕೆಲಸ ಕಾರ್ಯ ಮಾಡುತ್ತಿದ್ದರೂ ಕೂಡ ತಂದೆಯನ್ನು ನೆನಪು ಮಾಡಬೇಕು. ಇದಾಗಿದೆ ಶ್ರೇಷ್ಠಾತಿ ಶ್ರೇಷ್ಠ ಗುರಿ. ಇದರಲ್ಲಿ ಅಭ್ಯಾಸ ಬಹಳ ಚೆನ್ನಾಗಿ ಮಾಡಬೇಕು. ಇಲ್ಲವೆಂದರೆ ಉಲ್ಟಾ ಕೆಲಸಗಳನ್ನು ಮಾಡುವಂತಹವರು ತಂದೆಗೆ ನಿಂದಕರಾಗುತ್ತಾರೆ. ಈಗ ತಿಳಿದುಕೊಳ್ಳಿ, ಯಾರಲ್ಲಾದರೂ ಕ್ರೋಧ ಬರುತ್ತೆ, ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಂಡರೂ ಸಹ ನಿಂದನೆ ಮಾಡಿಸಿದ ಹಾಗೆ ಆಯಿತು. ಇದರಲ್ಲಿ ಬಹಳ ಎಚ್ಚರಿಕೆಯನ್ನು ಇಟ್ಟುಕೊಳ್ಳಬೇಕು. ತಮ್ಮ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬುದ್ಧಿ ತಂದೆಯ ಜೊತೆ ಜೋಡಿಸಬೇಕು.
ಈ ರೀತಿಯೆಲ್ಲ ಎಲ್ಲರೂ ಸಂಪೂರ್ಣರಾಗಿದ್ದಾರೆ ಎಂದಲ್ಲ. ಪ್ರಯತ್ನ ಆ ರೀತಿ ಮಾಡಬೇಕು. ನಾವು ದೇಹಿ ಅಭಿಮಾನಿಗಳಾಗಬೇಕು. ದೇಹಾಭಿಮಾನದಲ್ಲಿ ಬರುವುದರಿಂದ ಒಂದಲ್ಲ ಒಂದು ಉಲ್ಟಾ ಕೆಲಸ ಮಾಡುತ್ತಾರೆ. ಅಂದರೆ ತಂದೆಗೆ ನಿಂದನೆ ಮಾಡಿಸುತ್ತಾರೆ. ತಂದೆ ಹೇಳುತ್ತಾರೆ, ಅಂತಹ ಸದ್ಗುರುವಿನ ನಿಂದನೆ ಮಾಡುವಂತಹವರು ಲಕ್ಷ್ಮೀನಾರಾಯಣರಾಗುವ ಪದವಿಯನ್ನು ಪಡೆಯಲಾಗುವುದಿಲ್ಲ. ಆದ್ದರಿಂದ ಪೂರ್ತಿ ಪುರುಷಾರ್ಥ ಮಾಡುತ್ತಾ ಇರಿ. ಇದರಿಂದ ತಾವು ಬಹಳ ಶೀತಲರಾಗುತ್ತೀರಾ. ಪಂಚವಿಕಾರಗಳ ಮಾತು ಎಲ್ಲ ಬಿಟ್ಟು ಹೋಗುವುದು. ತಂದೆಯಿಂದ ಬಹಳ ಶಕ್ತಿ ಸಿಗುವುದು. ಕೆಲಸ ಕಾರ್ಯಗಳನ್ನು ಮಾಡಬೇಕು. ತಂದೆ ಈ ರೀತಿ ಹೇಳುವುದಿಲ್ಲ ಕರ್ಮವನ್ನು ಮಾಡಬೇಡಿ ಎಂದು. ಅಲ್ಲಂತೂ ನಿಮ್ಮ ಕರ್ಮ ಸತ್ಯಯುಗದಲ್ಲಿ ಅಕರ್ಮವಾಗುವುದು. ಕಲಿಯುಗದಲ್ಲಿ ಏನೇ ಕರ್ಮವಾಗುತ್ತೆ ಅದು ವಿಕರ್ಮವೇ ಆಗುತ್ತದೆ. ಈಗ ಸಂಗಮ ಯುಗದಲ್ಲಿ ತಮಗೆ ಕಲಿಸಲಾಗುತ್ತಿದೆ, ತಾವು ಕಲಿಯುತ್ತೀರಾ. ಅಲ್ಲಿ ಸತ್ಯಯುಗದಲ್ಲಿ ಕಲಿಯುವ ಮಾತು ಇರುವುದಿಲ್ಲ. ಇಲ್ಲಿನ ಶಿಕ್ಷಣವೇ ಅಲ್ಲಿ ಜೊತೆಯಲ್ಲಿ ಬರುತ್ತದೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಬಾಹರ್ಮುಖತೆ ಒಳ್ಳೆಯದಲ್ಲ, ಅಂತರ್ಮುಖಿಗಳಾಗಿರಿ. ಅಂತಹ ಸಮಯವೂ ಬರುತ್ತೆ, ತಾವು ಮಕ್ಕಳು ಏಕ್ದಮ್ ಒಮ್ಮೆಲೆ ಅಂತರ್ಮುಖಿಗಳಾಗುತ್ತೀರಾ. ತಂದೆ ಮತ್ತು ಏನೂ ನೆನಪಿಗೆ ಬರುವುದಿಲ್ಲ. ತಾವು ಬಂದಿರುವುದೇ ಆ ರೀತಿ, ಯಾರ ನೆನಪು ಇರಲಿಲ್ಲ. ಗರ್ಭದಿಂದ ಯಾವಾಗ ಹೊರಗೆ ಬಂದಿರಿ ಆಗ ಗೊತ್ತಾಯಿತು ನಮ್ಮ ತಂದೆ ತಾಯಿ ಇವರೆಲ್ಲ ಇದ್ದಾರೆ ಎಂದು. ಅಂದಾಗ ಈಗ ಹೋಗಬೇಕು. ಅದೇ ರೀತಿಯಾಗಿ ನಾವು ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ, ಬೇರೆ ಯಾರ ನೆನಪು ಸಹ ಬುದ್ಧಿಯಲ್ಲಿ ಬರಬಾರದು. ಬಲೆ ಸಮಯವಿದೆ, ಆದರೆ ಪುರುಷಾರ್ಥವಂತೂ ಪೂರ್ಣ ರೀತಿಯಲ್ಲಿ ಮಾಡಬೇಕು. ಶರೀರದ ಮೇಲೆ ಯಾವುದೇ ಭರವಸೆ ಇಲ್ಲ. ಪ್ರಯತ್ನ ಮಾಡುತ್ತಾ ಇರಬೇಕು. ಮನೆಯಲ್ಲಿದ್ದರೂ ಕೂಡ ಬಹಳ ಶಾಂತವಾಗಿ ಇರಬೇಕು. ಕಲಹ ಕ್ಲೇಶಗಳನ್ನು ಮಾಡಬಾರದು. ಇಲ್ಲವೆಂದರೆ ಎಲ್ಲರೂ ಹೇಳುತ್ತಾರೆ ಇವರಲ್ಲಿ ಎಷ್ಟು ಅಶಾಂತಿ ಇದೆ ಎಂದು. ತಾವು ಮಕ್ಕಳಂತೂ ಬಿಲ್ಕುಲ್ ಶಾಂತವಾಗಿ ಇರಬೇಕು. ತಾವು ಶಾಂತಿಯ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ ಅಲ್ವಾ? ಈಗ ತಾವು ಇದ್ದೀರಾ ಮುಳ್ಳುಗಳ ಮಧ್ಯದಲ್ಲಿ, ಹೂಗಳ ಮಧ್ಯದಲ್ಲಿ ಅಲ್ಲ. ಮುಳ್ಳುಗಳ ಮಧ್ಯದಲ್ಲಿ ಇದ್ದು ಹೂಗಳು ಆಗಬೇಕಾಗಿದೆ. ಮುಳ್ಳುಗಳ ಮಧ್ಯದಲ್ಲಿದ್ದು ಮುಳ್ಳುಗಳಿಗೆ ಮುಳ್ಳುಗಳೇ ಆಗಬಾರದು. ಎಷ್ಟೆಷ್ಟು ತಾವು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಶಾಂತರಾಗಿ ಇರುತ್ತೀರಾ. ಯಾರಾದರೂ ಉಲ್ಟ ಸುಲ್ಟ ಮಾತನಾಡಿದರೆ ತಾವು ಶಾಂತವಾಗಿ ಇರಿ. ಆತ್ಮ ಇರುವುದೇ ಶಾಂತ. ಆತ್ಮನ ಸ್ವಧರ್ಮವಾಗಿದೆ ಶಾಂತಿ. ತಮಗೆ ಗೊತ್ತಿದೆ, ತಾವು ತಿಳಿದುಕೊಂಡಿದ್ದೀರಾ ಈಗ ನಾವು ಆ ಮನೆಯಲ್ಲಿ ಹೋಗಬೇಕು. ತಂದೆಯು ಶಾಂತಿಯ ಸಾಗರ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ತಾವು ಸಹ ಶಾಂತಿಯ ಸಾಗರ ಆಗಬೇಕು. ವ್ಯರ್ಥ ಅಲ್ಲಸಲ್ಲದ ಮಾತುಗಳು ಬಹಳ ನಷ್ಟ ಮಾಡುತ್ತೆ.
ತಂದೆ ಮಾರ್ಗದರ್ಶನ ಕೊಡುತ್ತಾರೆ, ಅಂತಹ ಮಾತುಗಳನ್ನು ಮಾತನಾಡಬಾರದು. ಅದರಿಂದ ತಾವು ತಂದೆಯ ನಿಂದನೆ ಮಾಡಿಸುತ್ತೀರಾ. ಶಾಂತಿಯಲ್ಲಿ ಯಾವ ನಿಂದನೆ ವಿಕರ್ಮ ಆಗುವುದಿಲ್ಲ. ತಂದೆಯನ್ನು ನೆನಪು ಮಾಡುವುದರಿಂದ ಮತ್ತಷ್ಟು ವಿಕರ್ಮಗಳು ವಿನಾಶವಾಗುತ್ತವೆ. ಅಶಾಂತಿ ಸ್ವಯಂವೂ ಇರಬಾರದು, ಬೇರೆಯವರಿಗೂ ಕೂಡ ಅಶಾಂತರನ್ನಾಗಿ ಮಾಡಬಾರದು. ಯಾರಿಗಾದರೂ ದುಃಖ ಕೊಡುವುದರಿಂದ ಆತ್ಮನಿಗೆ ಬೇಜಾರಾಗತ್ತೆ. ಬಹಳ ಜನ ಇದ್ದಾರೆ, ರಿಪೋರ್ಟ್ ಬರೀತಾರೆ, ಬಾಬಾ ಇವ್ರ ಮನೆಯಲ್ಲಿ ಬರ್ತಿದ್ದಂತೆಯೇ ದಮ್ಚಕ್ರ ಶುರು ಮಾಡ್ತಾರೆ, ಜಗಳ ಕಲಹ ಪ್ರಾರಂಭ ಮಾಡ್ತಾರೆ ಎಂದು ಬಾಬಾ ಬರೀತಾರೆ. ನೀವು ನಿಮ್ಮ ಶಾಂತಿ ಸ್ವಧರ್ಮದಲ್ಲಿ ಇರಿ. ಆತಮ್ ತಾಯಿಯ ಕಥೆಯೂ ಇದೆ ಅಲ್ವಾ? ಅವರಿಗೆ ಹೇಳಲಾಯಿತು, ನೀವು ಬಾಯಲ್ಲಿ ಕಲ್ಲನ್ನು ಇಟ್ಟುಕೊಳ್ಳಿ ಎಂದು, ಆಗ ಶಬ್ದ ಹೊರಬರುವುದಿಲ್ಲ ಎಂದು. ಮಾತನಾಡಲು ಸಾಧ್ಯವಿಲ್ಲ. ಶಾಂತಿಯ ಕಲ್ಲನ್ನು ಇಟ್ಟುಕೊಂಡಾಗ ಏನು ಶಬ್ದ ಬರುವುದಿಲ್ಲ, ಅಂದರೆ ಜಗಳ ಕಲಹ ಮಾಡಲಿಕ್ಕಾಗೋದಿಲ್ಲ. ತಾವು ಮಕ್ಕಳು ಶಾಂತವಾಗಿ ಇರಬೇಕು. ಮನುಷ್ಯರು ಶಾಂತಿಗೋಸ್ಕರ ಬಹಳ ಪೆಟ್ಟು ತಿನ್ನುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ, ನಮ್ಮ ಮಧುರ ಬಾಬಾ ಶಾಂತಿಯ ಸಾಗರ ಆಗಿದ್ದಾರೆ. ಶಾಂತರನ್ನಾಗಿ ಮಾಡಿಸುತ್ತಾ ಮಾಡಿಸುತ್ತಾ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುತ್ತಿದ್ದಾರೆ. ತಮ್ಮ ಭವಿಷ್ಯ ಪದವಿಯನ್ನು ನೆನಪು ಮಾಡಿಕೊಳ್ಳಿ. ಅಲ್ಲಿರುವುದೇ ಒಂದೇ ಧರ್ಮ, ಮತ್ತೆ ಯಾವುದೇ ಧರ್ಮ ಇರುವುದಿಲ್ಲ. ಅದೇ ವಿಶ್ವದಲ್ಲಿ ಶಾಂತಿ ಎಂದು ಹೇಳಲಾಗುವುದು. ಮತ್ತೆ ನಂತರ ಯಾವಾಗ ಅನ್ಯ ಧರ್ಮದವರು ಬರುತ್ತಾರೆ, ಆಗ ಜಗಳ ಕಲಹಗಳಾಗುತ್ತವೆ. ಈಗ ಎಷ್ಟು ಶಾಂತರಾಗಿ ಇರಬೇಕು. ಈಗ ತಿಳಿದುಕೊಳ್ಳಿ, ನಮ್ಮ ಮನೆ ಅದೇ ಆಗಿದೆ, ನಮ್ಮ ಸ್ವಧರ್ಮವೇ ಶಾಂತಿಯಾಗಿದೆ. ಈ ರೀತಿಯಂತೂ ಹೇಳಬೇಡಿ, ಶರೀರದ ಸ್ವಧರ್ಮ ಶಾಂತಿ ಎಂದು. ಶರೀರ ವಿನಾಶಿ ವಸ್ತುವಾಗಿದೆ, ಆತ್ಮ ಅವಿನಾಶಿ ವಸ್ತುವಾಗಿದೆ. ಎಷ್ಟು ಸಮಯ ಆತ್ಮರು ಅಲ್ಲಿ ಇರುತ್ತಾರೆ, ಆಗ ಅಷ್ಟು ಸಮಯ ಶಾಂತವಾಗಿ ಇರುತ್ತಾರೆ. ಇಲ್ಲಂತೂ ಪೂರ್ತಿ ಪ್ರಪಂಚದಲ್ಲಿ ಅಶಾಂತಿ ಇದೆ, ಆದ್ದರಿಂದ ಎಲ್ಲರೂ ಶಾಂತಿಯನ್ನು ಬೇಡುತ್ತಿರುತ್ತಾರೆ. ಆದರೆ ಯಾರಾದರೂ ಸದಾ ಶಾಂತವಾಗಿರಬೇಕು ಎಂದು ಈ ಪ್ರಪಂಚದಲ್ಲಿ ಬಯಸಿದ್ದೇ ಆದರೆ ಇರಲು ಸಾಧ್ಯವಾಗುವುದಿಲ್ಲ. ಬಲೆ ಅರವತ್ತ್ಮೂರು ಜನ್ಮಗಳಿಗಾಗಿ ಅಲ್ಲೂ ಇರುತ್ತೀರಾ, ಮತ್ತೆಯೂ ಅವಶ್ಯವಾಗಿ ಬರಲೇಬೇಕಾಗುವುದು. ತಮ್ಮ ಪಾತ್ರ ಸುಖ ದುಃಖದ ಪಾತ್ರವನ್ನು ನಿಭಾಯಿಸಲೇಬೇಕು, ಅಭಿನಯಿಸಲೇಬೇಕು. ಅನಂತರ ಮನೆಗೆ ಹೋಗುತ್ತೇವೆ. ಡ್ರಾಮವನ್ನು ಒಳ್ಳೆಯ ರೀತಿ ಗಮನದಲ್ಲಿ ಇಟ್ಟುಕೊಳ್ಳಬೇಕು. ತಾವು ಮಕ್ಕಳಿಗೆ ಗಮನದಲ್ಲಿ ಇದ್ದಾಗ ಬಾಬಾ ನಮಗೆ ವರದಾನ ಕೊಡುತ್ತಾರೆ, ಸುಖ ಶಾಂತಿಯ ವರದಾನ.
ಬ್ರಹ್ಮರವರ ಆತ್ಮವು ಎಲ್ಲವನ್ನೂ ಕೇಳುತ್ತದೆ. ಎಲ್ಲರಿಗಿಂತ ಸಮೀಪದಲ್ಲಿ ಇವರ ಕಿವಿಗಳೇ ಇವೆ. ಇವರ ಬಾಯಿ ಕಿವಿಗಳೇ ಸಮೀಪ ಇದೆ ಶಿವತಂದೆಗೆ. ನೀವಂತೂ ಮತ್ತೆಯೂ ದೂರ ಇದ್ದೀರಾ. ತಕ್ಷಣ ಈ ಬ್ರಹ್ಮ ಬಾಬಾ ಕೇಳುತ್ತಾರೆ, ಎಲ್ಲ ಮಾತುಗಳನ್ನು ತಿಳಿದುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಮಧುರಾತಿ ಮಧುರ ಎಂದು ಎಲ್ಲರಿಗೂ ಹೇಳುತ್ತಾರೆ. ಏಕೆಂದರೆ ಎಲ್ಲರೂ ಮಕ್ಕಳಾಗಿದ್ದೀರಾ. ಯಾರೆಲ್ಲ ಜೀವಾತ್ಮರಿದ್ದೀರಾ ಎಲ್ಲರೂ ಶಿವ ತಂದೆಗೆ ಅವಿನಾಶಿ ಮಕ್ಕಳು. ಶರೀರವಂತೂ ವಿನಾಶಿಯಾಗಿದೆ, ತಂದೆ ಅವಿನಾಶಿಯಾಗಿದ್ದಾರೆ. ಮಕ್ಕಳು ಆತ್ಮರೆಲ್ಲರೂ ಅವಿನಾಶಿಯಾಗಿದ್ದೀರಾ. ತಂದೆ ಮಕ್ಕಳ ಜೊತೆ ವಾರ್ತಾಲಾಪ ಮಾಡುತ್ತಾರೆ. ಇದಕ್ಕೆ ಹೇಳಲಾಗುವುದು ಆತ್ಮಿಕ ಜ್ಞಾನ ಎಂದು. ಆತ್ಮಿಕ ತಂದೆ ಕುಳಿತು ಆತ್ಮರಿಗೆ ತಿಳಿಸುತ್ತಾರೆ. ತಂದೆಯ ಪ್ರೀತಿಯಂತೂ ಇದ್ದೇ ಇದೆ. ಯಾರೆಲ್ಲ ಆತ್ಮರಿದ್ದಾರೆ ಎಲ್ಲರೂ ತಮೋಪ್ರಧಾನರಿದ್ದಾರೆ. ಗೊತ್ತಿದೆ, ಎಲ್ಲರೂ ಮನೆಯಲ್ಲಿ ಇದ್ದೆವು, ಆಗ ಸತೋಪ್ರಧಾನರಾಗಿದ್ದೆವು. ಎಲ್ಲರಿಗೂ ನಾನು ಕಲ್ಪಕಲ್ಪದಲ್ಲಿಯೂ ಶಾಂತಿಯ ಮಾರ್ಗವನ್ನು ತೋರಿಸುತ್ತೇನೆಂದು ತಂದೆ ಹೇಳ್ತಾರೆ. ವರವನ್ನು ಕೊಡುವಂತಹ ಮಾತಂತೂ ಇಲ್ಲ. ಈ ರೀತಿ ಹೇಳುವುದಿಲ್ಲ, ಧನವಾನ್ ಭವ, ಆಯುಷ್ಮಾನ್ ಭವ ಇಲ್ಲ. ಸತ್ಯಯುಗದಲ್ಲಿ ನೀವು ಆ ರೀತಿ ಇದ್ದೀರಿ, ಆದರೆ ಆಶೀರ್ವಾದವನ್ನು ಕೊಡುತ್ತಿರಲಿಲ್ಲ, ಕೃಪೆ ಅಥವಾ ಆಶೀರ್ವಾದವನ್ನು ಬೇಡುತ್ತಿರಲಿಲ್ಲ. ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರು ಆಗಿದ್ದಾರೆ. ಈ ಮಾತನ್ನು ನೆನಪು ಮಾಡಬೇಕು. ಓಹೋ, ಶಿವ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರು ಆಗಿದ್ದಾರೆ, ಜ್ಞಾನಸಾಗರರು ಆಗಿದ್ದಾರೆ. ತಂದೆಯ ಕುಳಿತು ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಇದರಿಂದ ತಾವು ಚಕ್ರವರ್ತಿ ಮಹಾರಾಜರಾಗುತ್ತೀರಾ. ಇದು ಪೂರ್ತಿ ಆಲ್ರೌಂಡ್ ಚಕ್ರ ಇದೆ ಅಲ್ವಾ? ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಪೂರ್ತಿ ಪ್ರಪಂಚದವರು ರಾವಣನ ರಾಜ್ಯದಲ್ಲಿದ್ದಾರೆ. ರಾವಣ ಕೇವಲ ಲಂಕೆಯಲ್ಲಿ ಇರಲಿಲ್ಲ, ಇದಾಗಿದೆ ಬೇಹದ್ದಿನ ಲಂಕೆ. ನಾಲ್ಕು ಕಡೆ ನೀರಿದೆ, ಪೂರ್ತಿ ಲಂಕೆ ರಾವಣನದೇ ಇದೆ. ಈಗ ಪುನಃ ರಾಮಂದು ತ ಆಗತ್ತೆ. ಲಂಕೆಯಂತೂ ಚಿನ್ನದ್ದಾಗಿತ್ತು ಅಲ್ವಾ? ಅಲ್ಲಿ ಚಿನ್ನ ಬಹಳ ಇರುತ್ತೆ ಸತ್ಯಯುಗದಲ್ಲಿ. ಯಾವಾಗ ರಾವಣನ ಲಂಕೆ ರಾಮಂದಾಗ್ಬಿಡತ್ತೆ, ರಾಮರಾಜ್ಯ ಆಗತ್ತೆ. ಪೂರ್ತಿ ಸತ್ಯಯುಗದಲ್ಲಿ ಚಿನ್ನನೇ ಇರುತ್ತೆ, ರಾಮನ ರಾಜ್ಯ ಇರುತ್ತೆ. ಒಂದು ಉದಾಹರಣೆಯನ್ನು ಹೇಳ್ತಾರಲ್ವ, ಧ್ಯಾನದಲ್ಲಿ ಹೋದರು, ಅಲ್ಲಿ ಒಂದು ಚಿನ್ನದ ಇಟ್ಟಿಗೆಯನ್ನು ನೋಡಿದರು ಎಂದು. ಹೇಗೆ ಇಲ್ಲಿ ಮಣ್ಣಿನ ಇಟ್ಟಿಗೆಗಳಿರತ್ತೆ, ಅಲ್ಲಿ ಚಿನ್ನದ್ದು ಇರತ್ತೆ. ಅಂದಾಗ ವಿಚಾರ ಮಾಡಬೇಕು, ಸೋನ್ ಅಲ್ಲಿರೋ ಚಿನ್ನವನ್ನು ತೆಗೆದುಕೊಂಡು ಹೋಗೋದಾ ಅಂತ ವಿಚಾರ ಬರ್ತಿತ್ತು ಅವರಿಗೆ, ಯಾರು ಧ್ಯಾನದಲ್ಲಿ ಹೋಗಿ ನೋಡಿದರು. ಈ ರೀತಿ ಈ ರೀತಿ ನಾಟಕ ಮಾಡಿದ್ದಾರೆ. ಭಾರತವಂತೂ ಬಹಳ ಪ್ರಸಿದ್ಧವಾಗಿದೆ. ಅನ್ಯ ಖಂಡಗಳಲ್ಲಿ ಇಷ್ಟು ವಜ್ರ ವೈಡೂರ್ಯಗಳು ಇರುವುದಿಲ್ಲ.
ತಂದೆ ಹೇಳುತ್ತಾರೆ, ನಾನು ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗುತ್ತೇನೆ, ಮಾರ್ಗದರ್ಶಕ ಆಗಿದ್ದೇನೆ. ನಡೆಯಿರಿ ಮಕ್ಕಳೇ, ಈಗ ಮನೆಗೆ ಹೋಗೋಣ. ಆತ್ಮರೇ ಪತಿತರಾಗಿದ್ದಾರೆ, ಪಾವನರಾಗದ ವಿನಃ ಮನೆಗೆ ಹೋಗಲು ಸಾಧ್ಯವಿಲ್ಲ. ಪತಿತರನ್ನ ಪಾವನ ಮಾಡುವಂತಹವರು ಒಬ್ಬ ತಂದೆಯೇ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ಇಲ್ಲಿಯೇ ಇದ್ದಾರೆ, ವಾಪಸ್ಸಾರು ಹೋಗಲು ಸಾಧ್ಯವಿಲ್ಲ, ನಿಯಮವೇ ಇಲ್ಲ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ಮಾಯೆ ನಿಮ್ಮನ್ನು ಮತ್ತಷ್ಟು ಜೋರಾಗಿ ದೇಹಾಭಿಮಾನದಲ್ಲಿ ತಂದಿದೆ. ತಂದೆಯನ್ನ ನೆನಪು ಮಾಡುವುದೇ ಇಲ್ಲ, ತಂದೆಯನ್ನು ನೆನಪು ಮಾಡಲು ಬಿಡುವುದೇ ಇಲ್ಲ. ತಾವು ಎಚ್ಚರಿಕೆಯಿಂದ ಇರಬೇಕು. ಈ ಮಾಯೆಯ ಜೊತೆಗೆ ತಮ್ಮ ಯುದ್ಧವಾಗಿದೆ. ಕಣ್ಣುಗಳು ಬಹಳ ಮೋಸ ಮಾಡಿಸುತ್ತದೆ. ಈ ನೇತ್ರಗಳನ್ನು ತಾವು ತಮ್ಮ ಅಧಿಕಾರದಲ್ಲಿ ಇಟ್ಟುಕೊಳ್ಳಬೇಕು. ನೋಡಲಾಗತ್ತೆ, ಸಹೋದರ ಸಹೋದರಿ ಎಂಬ ದೃಷ್ಟಿಯೂ ಕೂಡ ಚೆನ್ನಾಗಿರುವುದಿಲ್ಲ. ಆಗ ಹೇಳಲಾಗತ್ತೆ, ಬಾಯಿ ಬಾಯಿ ಸಹೋದರರೆಂದು ತಿಳಿದುಕೊಳ್ಳಿ ಎಂದು. ಈಗಂತೂ ಎಲ್ಲರೂ ಹೇಳುತ್ತಾರೆ ನಾವೆಲ್ಲರೂ ಸಹೋದರರಾಗಿದ್ದೇವೆ, ಆದರೆ ತಿಳಿದುಕೊಳ್ಳುವುದೇ ಇಲ್ಲ. ಹೇಗೆ ಕಪ್ಪೆ ಟ್ರಾ ಟ್ರಾ ಮಾಡ್ತಾನೆ ಇರತ್ತೆ, ಅರ್ಥ ಏನು ಗೊತ್ತೇ ಇಲ್ಲ, ತಿಳ್ಕೊಂಡಿಲ್ಲ. ಈಗ ತಾವು ಪ್ರತಿಯೊಂದು ಮಾತಿನ ಯಥಾರ್ಥ ಅರ್ಥವನ್ನು ತಿಳಿದುಕೊಂಡಿದ್ದೀರಾ. ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ, ತಾವು ಭಕ್ತಿ ಮಾರ್ಗದಲ್ಲಿ ಪ್ರಿಯತಮೆಯರಾಗಿದ್ದೀರಿ. ಒಬ್ಬ ಪ್ರಿಯತಮ ಶಿವ ತಂದೆಯನ್ನು ನೆನಪು ಮಾಡುತ್ತಿದ್ದೀರಿ. ದುಃಖದಲ್ಲಿ ತಕ್ಷಣ ಅವರನ್ನು ನೆನಪು ಮಾಡುತ್ತೀರಾ, ಅಯ್ಯೋ ರಾಮ ಎಂದು, ಏ ಭಗವಂತ ದಯ ತೋರಿಸಿ ಎಂದು. ಸ್ವರ್ಗದಲ್ಲಂತೂ ಈ ರೀತಿ ಎಂದಿಗೂ ಹೇಳುವುದಿಲ್ಲ. ಅಲ್ಲಿ ರಾವಣನ ರಾಜ್ಯವೇ ಇರುವುದಿಲ್ಲ. ತಾವು ರಾಮರಾಜ್ಯದಲ್ಲಿ ಹೋಗಬೇಕು ಅಂದಾಗ ತಂದೆಯ ಶ್ರೀಮತದಂತೆ ನಡೆಯಬೇಕು. ಈಗ ತಮಗೆ ಈಶ್ವರೀಯ ಮತ ಸಿಗುತ್ತಿದೆ, ಅನಂತರ ಸಿಗತ್ತೆ ದೈವಿ ಮತ ಸತ್ಯಯುಗದಲ್ಲಿ. ಈ ಕಲ್ಯಾಣಕಾರಿ ಸಂಗಮ ಯುಗವನ್ನು ಯಾರೂ ತಿಳಿದುಕೊಂಡಿಲ್ಲ. ಏಕೆಂದರೆ ಹೊರಗಿನವರು ಎಲ್ಲರೂ ಈ ರೀತಿ ಹೇಳ್ತಾರೆ, ಕಲಿಯುಗ ಇನ್ನು ಚಿಕ್ಕ ಮಗು ಎಂದು, ಲಕ್ಷಾಂತರ ವರ್ಷಗಳಿದೆ ಎಂದು ಹೇಳುತ್ತಾರೆ. ಬಾಬಾ ಹೇಳುತ್ತಾರೆ, ಅದೆಲ್ಲ ಭಕ್ತಿಯ ಘೋರ ಅಂಧಕಾರವಾಗಿದೆ, ಜ್ಞಾನ ಪ್ರಕಾಶವಾಗಿದೆ. ಡ್ರಾಮಾನುಸಾರವಾಗಿ ಭಕ್ತಿಯೂ ಕೂಡ ನಿಗದಿಯಾಗಿದೆ. ಅನಂತರ ಇದೆಲ್ಲವೂ ಮತ್ತೆ ಕಲ್ಪದ ನಂತರ ನಡೆಯುತ್ತೆ. ಈಗ ತಾವು ತಿಳಿದುಕೊಂಡಿದ್ದೀರಾ ಭಗವಂತ ಸಿಕ್ಕಿದ್ದಾರೆ ಅಂದಾಗ ಅಲೆದಾಡುವ ಅವಶ್ಯಕತೆಯೇ ಇಲ್ಲ. ತಾವು ಹೇಳುತ್ತೀರಾ ನಾವು ಬಾಬನ ಬಳಿ ಹೋಗುತ್ತೇವೆ ಅಥವಾ ಬಾಪ್ದಾದರವರ ಬಳಿ ಹೋಗುತ್ತೇವೆ ಎಂದು. ಈ ಮಾತುಗಳನ್ನು ಮನುಷ್ಯರಂತೂ ತಿಳಿದುಕೊಳ್ಳುವುದಿಲ್ಲ.
ನಿಮ್ಮಲ್ಲಿಯೂ ಕೂಡ ಯಾರಿಗೆ ಪೂರ್ತಿ ನಿಶ್ಚಯವಿಲ್ಲ, ಮಾಯೆ ಏಕದಂ ನುಂಗಿಬಿಡುತ್ತದೆ, ಏಕದಂ ಗಜನನ್ನ ಗ್ರಹ ನುಂಗುತ್ತದೆ. ಆಶ್ಚರ್ಯವಾಗಿ ಕೇಳುತ್ತಾರೆ, ಹೇಳುತ್ತಾರೆ, ಬಾಬರವರಿಗೆ ಮಕ್ಕಳಾಗುತ್ತಾರೆ, ಪುರುಷಾರ್ಥವೂ ಮಾಡುತ್ತಾರೆ, ನಂತರ ಬಿಟ್ಟು ಹೋಗುತ್ತಾರೆ. ಹಳಬರು ತುಂಬ ಜನ ಹೋಗ್ಬಿಟ್ರು, ಅವ್ರದ್ದು ಗಾಯನವಿದೆ. ಒಳ್ಳೊಳ್ಳೆಯ ಮಹಾರಥಿಗಳನ್ನು ಕೂಡ ಮಾಯೆ ಸೋಲಿಸುತ್ತದೆ. ಬಾಬಾರವರಿಗೆ ಬರೆಯುತ್ತಾರೆ, ಬಾಬಾ ನೀವು ಮಾಯೆಯನ್ನು ಕಳಿಸಬೇಡಿ ಎಂದು. ಅರೇ ಇದು ನನ್ನದಾ ಅಂತಾರೆ ಬಾಬರವರು. ನಾನೇನಾದರೂ ಕಳಿಸ್ಕೊಡ್ತೀನ, ನನ್ನ ಹತ್ರ ಇರುತ್ತ ಮಾಯೆ? ರಾವಣ ತನ್ನ ರಾಜ್ಯ ಮಾಡುತ್ತಿದ್ದಾರೆ, ನಾನು ನನ್ನ ರಾಜ್ಯ ಸ್ಥಾಪನೆ ಮಾಡುತ್ತಿದ್ದೇನೆ. ಇದು ಪರಂಪರೆಯಿಂದ ನಡೆದು ಬರುತ್ತಾ ಇದೆ. ರಾವಣನೇ ಎಲ್ಲದಕ್ಕಿಂತ ದೊಡ್ಡ ಶತ್ರು ನಿಮಗೆ. ನಿಮಗೆ ಗೊತ್ತಿದೆ ರಾವಣ ಶತ್ರು ಎಂದು. ಆದ್ದರಿಂದ ಪ್ರತಿ ವರ್ಷ ರಾವಣನ ಗೊಂಬೆ ಮಾಡಿ ಸುಡುತ್ತೀರಾ. ಮೈಸೂರಲ್ಲಿ ದಸರಾ ಹಬ್ಬವನ್ನು ಬಹಳ ಚೆನ್ನಾಗಿ ಆಚರಿಸುತ್ತಾರೆ. ತಿಳಿದುಕೊಳ್ಳುವುದು ಏನೂ ಇಲ್ಲ. ನಿಮ್ಮ ಹೆಸರೇ ಆಗಿದೆ ಶಿವಶಕ್ತಿ ಸೇನೆ. ಅವರು ಮತ್ತೆ ಹೆಸರು ಮಂಗನ ಸೇನೆಯದು ಇಟ್ಟಿದ್ದಾರೆ. ತಮಗೆ ಗೊತ್ತಿದೆ, ನಾವೆಲ್ಲರೂ ಸಹ ಅವಶ್ಯವಾಗಿ ಮಂಗಗಳ ಸಮಾನವೇ ಇದ್ದೆವು. ಈಗ ಶಿವ ತಂದೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ರಾವಣನ ಮೇಲೆ ವಿಜಯವನ್ನು ಪಡೆಯಲು. ತಂದೆಯೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಇದರ ಬಗ್ಗೆ ಕತೆಗಳು ಕೂಡ ಅನೇಕ ತಯಾರಾಗಿವೆ. ಅಮರ ಕತೆ ಎಂದು ಹೇಳುತ್ತಾರೆ. ತಮಗೆ ಗೊತ್ತಿದೆ, ಬಾಬಾರವರು ನಮಗೆ ಅಮರ ಕಥೆಯನ್ನು ತಿಳಿಸುತ್ತಿದ್ದಾರೆ. ಬಾಕಿ ಯಾವುದೇ ಬೆಟ್ಟ ಮುಂತಾದವುಗಳ ಮೇಲೆ ಹೋಗಿ ಹೇಳುವುದಿಲ್ಲ. ಹೇಳ್ತಾರೆ ಶಂಕರ ಪಾರ್ವತಿಗೆ ಅಮರ ಕಥೆಯನ್ನ ಹೇಳಿದರೆಂದು. ಶಿವಶಂಕರನ ಚಿತ್ರವನ್ನ ಇಡುತ್ತಾರೆ. ಇಬ್ಬರಿಗೂ ಸೇರಿಸ್ಬಿಟ್ಟಿದ್ದಾರೆ. ಶಿವ ಮತ್ತು ಶಂಕರ ಇಬ್ಬರು ಒಂದೇ ಅಂತ ಹೇಳುತ್ತಾರೆ, ಒಬ್ಬರೇ ಎಂದು. ಅದೆಲ್ಲವೂ ಭಕ್ತಿ ಮಾರ್ಗ ಆಗಿದೆ. ದಿನ ಪ್ರತಿದಿನ ಎಲ್ಲವೂ ತಮೋ ಪ್ರಧಾನವೇ ಆಗುತ್ತಾ ಹೋಗುತ್ತಿದೆ. ಸತೋ ಪ್ರಧಾನರಿಂದ ಸತೋ ಆಗುತ್ತೀರಾ, ಆಗ ಎರಡು ಕಲೆಗಳು ಕಡಿಮೆ ಆಗುತ್ತವೆ. ತ್ರೇತಾಯುಗಕ್ಕೂ ಕೂಡ ವಾಸ್ತವದಲ್ಲಿ ಸ್ವರ್ಗ ಎಂದು ಹೇಳಲಾಗುವುದಿಲ್ಲ, ಸೆಮಿ ಸ್ವರ್ಗ ಅಲ್ವಾ? ಬಾಬಾ ಬರ್ತಾರೆ ತಾವು ಮಕ್ಕಳಿಗೆ ಸ್ವರ್ಗವಾಸಿಗಳನ್ನಾಗಿ ಮಾಡಲು. ತಂದೆಗೆ ಗೊತ್ತಿದೆ ಬ್ರಾಹ್ಮಣ ಕುಲ ಮತ್ತು ಸೂರ್ಯವಂಶಿ ಚಂದ್ರವಂಶಿ ಕುಲ ಎರಡರ ಸ್ಥಾಪನೆ ಆಗುತ್ತಿದೆ. ರಾಮಚಂದ್ರನಿಗೆ ಕ್ಷತ್ರಿಯರ ನಿಶಾನೆ ಗುರುತನ್ನ ಕೊಟ್ಟಿದ್ದಾರೆ. ತಾವೆಲ್ಲರೂ ಕ್ಷತ್ರಿಯರಾಗಿದ್ದೀರಾ ಅಲ್ವಾ? ಯಾರು ಮಾಯೆಯ ಮೇಲೆ ವಿಜಯವನ್ನ ಪಡೆಯುತ್ತೀರಾ? ಕಡಿಮೆ ಅಂಕಗಳಿಂದ ಯಾರು ಪಾಸ್ ಆಗ್ತಾರೆ ಅವರಿಗೆ ಕ್ಷತ್ರಿಯರು ಚಂದ್ರವಂಶೀಯರು ಎಂದು ಹೇಳಲಾಗತ್ತೆ. ಆದ್ದರಿಂದ ರಾಮನಿಗೆ ಬಿಲ್ಲು ಬಾಣವನ್ನು ತೋರಿಸಿದ್ದಾರೆ. ಹಿಂಸೆಯಂತೂ ತ್ರೇತಾಯುಗದಲ್ಲಿಯೂ ಮಾಡುವುದಿಲ್ಲ. ಗಾಯನವೂ ಇದೆ ರಾಮ್ ರಾಜ ರಾಮ್ ಪ್ರಜಾ ಎಂದು. ಆದರೆ ಈ ಕ್ಷತ್ರಿಯತನದ ಗುರುತನ್ನ ಕೊಟ್ಟಿದ್ದಾರೆ, ಅದಕ್ಕೆ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಈ ಅಸ್ತ್ರಶಸ್ತ್ರಗಳು ಏನೂ ಸತ್ಯಯುಗದಲ್ಲಿ ಅಥವಾ ತ್ರೇತಾಯುಗದಲ್ಲಿ ಇರೋದಿಲ್ಲ.
ಕ್ಷತ್ರಿಯರಿಗೋಸ್ಕರ ಕಟಾರಿಯನ್ನು ತೋರಿಸುತ್ತಾರೆ, ತಿಳಿದುಕೊಳ್ಳುವುದು ಏನೂ ಇಲ್ಲ. ತಾವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ, ತಂದೆ ಜ್ಞಾನಸಾಗರ ಆಗಿದ್ದಾರೆ. ಆದ್ದರಿಂದ ತಂದೆಯೇ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಬೇಹದ್ದಿನ ತಂದೆಗೆ ಯಾವ ಮಕ್ಕಳ ಮೇಲೆ ಪ್ರೀತಿ ಇದೆ ಅದು ಹದ್ದಿನ ತಂದೆಯದಿರಲು ಸಾಧ್ಯವಿಲ್ಲ. ಹದ್ದಿನ ತಂದೆಗೆ ಅಷ್ಟು ಪ್ರೀತಿ ಇರಲು ಸಾಧ್ಯವಿಲ್ಲ. ಇಪ್ಪತ್ತೊಂದು ಜನ್ಮಗಳಿಗಾಗಿ ಬೇಹದ್ದಿನ ತಂದೆ ತನ್ನ ಮಕ್ಕಳನ್ನು ಸುಖದಾಯಿಗಳನ್ನಾಗಿ ಮಾಡುತ್ತಾರೆ. ಅಂದಾಗ ಪ್ರಿಯವಾದ ತಂದೆ ಆದರೂ ಅಲ್ವಾ? ಎಷ್ಟೋ ಪ್ರಿಯವಾದ ತಂದೆಯಾಗಿದ್ದಾರೆ. ನಿಮ್ಮ ಎಲ್ಲ ದುಃಖಗಳನ್ನು ದೂರ ಮಾಡುತ್ತಾರೆ. ಸುಖದ ಆಸ್ತಿ ಸಿಗುತ್ತದೆ, ಅಲ್ಲಿ ದುಃಖದ ಹೆಸರು ಗುರುತು ಇರುವುದಿಲ್ಲ. ಈಗ ಇದು ಬುದ್ಧಿಯಲ್ಲಿ ಇರಬೇಕಾಗಿದೆ, ಇದನ್ನು ಮರೆಯಬಾರದು. ಎಷ್ಟು ಸಹಜವಾಗಿದೆ, ಕೇವಲ ಮುರುಳಿಯನ್ನು ಓದಿ ಹೇಳಬೇಕು. ಮತ್ತೆಯೂ ಸಹ ಹೇಳುತ್ತಾರೆ ಬ್ರಾಹ್ಮಣಿ ಬೇಕೆಂದು. ಬ್ರಾಹ್ಮಣಿ ಇಲ್ಲದೆ ಧಾರಣೆ ಆಗುವುದಿಲ್ಲ. ಅರೆ ಸತ್ಯನಾರಾಯಣನ ಕಥೆಯನ್ನು ಚಿಕ್ಕ ಮಕ್ಕಳು ಸಹ ನೆನಪು ಮಾಡಿ ಹೇಳುತ್ತಾರೆ. ನಾನು ನಿಮಗೆ ಪ್ರತಿನಿತ್ಯ ತಿಳಿಸುತ್ತೇನೆ, ಕೇವಲ ತಂದೆಯನ್ನು ನೆನಪು ಮಾಡಿ. ಈ ಜ್ಞಾನವಂತೂ ಏಳು ದಿನಗಳಲ್ಲಿ ಬುದ್ಧಿಯಲ್ಲಿ ಕುಳಿತುಕೊಳ್ಳಬೇಕು. ಆದರೆ ಮಕ್ಕಳು ಮರೆತು ಬಿಡುತ್ತೀರಾ? ಬಾಬಾ ಅಂತೂ ಆಶ್ಚರ್ಯ ಪಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಂದೆಯಿಂದ ಆಶೀರ್ವಾದ ಅಥವಾ ಕೃಪೆಯನ್ನು ಬೇಡಬಾರದು. ತಂದೆ, ಶಿಕ್ಷಕ, ಗುರುವನ್ನು ನೆನಪು ಮಾಡಿ ತಮ್ಮ ಮೇಲೆ ತಾವೇ ಕೃಪೆ ಮಾಡಿಕೊಳ್ಳಬೇಕು. ಮಾಯೆಯ ಜೊತೆ ಬಹಳ ಎಚ್ಚರವಾಗಿ ಇರಬೇಕು. ಕಣ್ಣುಗಳು ಮೋಸ ಮಾಡಿಸುತ್ತದೆ, ಅವನ್ನು ತಮ್ಮ ಅಧಿಕಾರದಲ್ಲಿ ಇಟ್ಟುಕೊಳ್ಳಬೇಕು. ಎರಡನೇದು, ವ್ಯರ್ಥ ಇಲ್ಲ ಸಲ್ಲದ ಮಾತುಗಳು ಬಹಳ ನಷ್ಟ ಮಾಡಿಸುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಶಾಂತವಾಗಿರಬೇಕು. ಬಾಯಲ್ಲಿ ಶಾಂತಿಯ ಕಲ್ಲನ್ನು ಇಟ್ಟುಕೊಳ್ಳಬೇಕು. ಎಂದಿಗೂ ಉಲ್ಟಾ ಸುಲ್ಟಾ ಮಾತುಗಳನ್ನು ಮಾತನಾಡಬಾರದು. ಸ್ವಯಂ ಅಶಾಂತ ಆಗಬಾರದು, ಅನ್ಯರನ್ನು ಅಶಾಂತರನ್ನಾಗಿ ಮಾಡಬಾರದು. ವರದಾನ: ತಂದೆಯ ಸಹಯೋಗದಿಂದ ಶೂಲವನ್ನು ಮುಳ್ಳನ್ನಾಗಿ ಮಾಡುವಂತಹ ಸದಾ ನಿಶ್ಚಿಂತ ಮತ್ತು ಟ್ರಸ್ಟಿಗಳಾಗಿರಿ. ಅಂದರೆ ಶೂಲದಂತಹ ದೊಡ್ಡ ಪರಿಸ್ಥಿತಿನೇ ಬಂತು ಅಂದ್ರೂ ಕೂಡ ಅದನ್ನು ಚಿಕ್ಕದನ್ನಾಗಿ ಮಾಡುವಂತಹ ನಿಶ್ಚಿಂತ ಮತ್ತು ಟ್ರಸ್ಟಿಯಾಗಿರಿ. ವರದಾನದ ವಿಶ್ಲೇಷಣೆ. ಹಳೆಯ ಲೆಕ್ಕಾಚಾರಗಳು ಶೂಲವೇ ಆಗಿರಬಹುದು, ಅಂದರೆ ದೊಡ್ಡ ರೂಪದಲ್ಲೇ ಇರಬಹುದು, ಆದರೆ ತಂದೆಯ ಸಹಯೋಗದಿಂದ ಅದು ಮುಳ್ಳಾಗುವುದು. ಪರಿಸ್ಥಿತಿಗಳು ಅವಶ್ಯವಾಗಿ ಬರುತ್ತೆ, ಏಕೆಂದರೆ ಎಲ್ಲವನ್ನು ಇಲ್ಲಿಯೇ ಚುಕ್ತ ಮಾಡಿಕೊಳ್ಳಬೇಕು. ಆದರೆ ತಂದೆಯ ಸಹಯೋಗ ಆ ಶೂಲದಂತಹ ದೊಡ್ಡ ಪರಿಸ್ಥಿತಿಗಳನ್ನು ಕೂಡ ಮುಳ್ಳಿನ ಸಮಾನ ಹಗುರ ಮಾಡಿಬಿಡತ್ತೆ, ದೊಡ್ಡ ಮಾತನ್ನು ಚಿಕ್ಕದನ್ನಾಗಿ ಮಾಡುತ್ತೆ, ಏಕೆಂದರೆ ದೊಡ್ಡ ತಂದೆ ಜೊತೆಯಲ್ಲಿದ್ದಾರೆ. ಈ ನಿಶ್ಚಯದ ಆಧಾರದಿಂದ ಸದಾ ನಿಶ್ಚಿಂತರಾಗಿರಿ ಮತ್ತು ಟ್ರಸ್ಟಿಗಳಾಗಿರಿ. ನನ್ನದು ಎಂಬುದನ್ನು ನಿಮ್ಮದು ಬಾಬಾ ಎಂದು ಪರಿವರ್ತನೆ ಮಾಡಿ ಹಗುರರಾಗಿರಿ. ಆಗ ಎಲ್ಲ ಹೊರೆ ಒಂದು ಸೆಕೆಂಡಿನಲ್ಲಿ ಸಮಾಪ್ತಿಯಾಗುವುದು. ಸ್ಲೋಗನ್: ಶುಭ ಭಾವನೆಯ ಸ್ಟಾಕ್ ಮೂಲಕ ನಕಾರಾತ್ಮಕತೆಯನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಿರಿ. ಓಂ ಶಾಂತಿ.